Good morning friends. ಹೌದು, ನಿನ್ನೆ ನನಗೆ ಆರೋಗ್ಯ ಚೆನ್ನಾಗಿ ಇದ್ದಿಲ್ಲ, ಇವತ್ತು ಪರವಾಗಿಲ್ಲ. ಆದ್ದರಿಂದ ಈಗ ನಾನು English ನ ಅಡ್ಜೆಕ್ಟಿವ್ ಅಥವಾ ವಿಶೇಷಣ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಇವತ್ತು ಈಗ ಹೇಳ್ತಿರೋದು ಸೆವೆಂತ್ ಟೈಪು ಅಥವಾ ಏಳನೇ ಪ್ರಕಾರದಲ್ಲಿ ಆಬ್ಜೆಕ್ಟಿವ್ನ ಹೇಗೆ ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಮಗೆ ಗೊತ್ತಿರಬೇಕು, ಸೀನಿಯರು, ಜೂನಿಯರು, ಸುಪೀರಿಯರು, ಇನ್ಫೀರಿಯರು ಮತ್ತು ಪ್ರೇಯರುಗಳಂತಹ ಆಬ್ಜೆಕ್ಟಿವ್ಸ್ ಇದ್ದರೆ ಅವುಗಳಿಗೆ ಕೇವಲ ಕಂಪ್ಯಾರಿಟಿವ್ ಆಬ್ಜೆಕ್ಟಿವ್ಸ್ ಅನ್ಬೇಕಾಗತ್ತೆ. ಆದರೆ ಇವುಗಳಿಗೆ ಅಂದರೆ ಸೀನಿಯರು, ಜೂನಿಯರು, ಸುಪೀರಿಯರು, ಇನ್ಫೀರಿಯರು ಮತ್ತು ಪ್ರೇಯರ್ಗಳಂಥ ಆಬ್ಜೆಕ್ಟಿವ್ಗಳು ಕೇವಲ ಪಾಸಿಟಿವ್ ಮತ್ತು ಸೂಪರ್ಲೇಟಿವ್ ಆಗಿ ಇರೋದೇ ಇಲ್ಲ. ಅಂದರೆ ಸೀನಿಯರು, ಜೂನಿಯರು, ಸುಪೀರಿಯರು, ಇನ್ಫೀರಿಯರು ಮತ್ತು ಪ್ರೇಯರು ಅನ್ನೋವು ಇವುಗಳ ಮುಂದೆ ಪಾಸಿಟಿವ್ ಡಿಗ್ರಿ ಇರಲ್ಲ, ಸೂಪರ್ಲೇಟಿವ್ ಡಿಗ್ರಿ ಇರಲ್ಲ. ಆದರೆ ಇವುಗಳನ್ನ ನಾವು ಉಪಯೋಗ ಮಾಡಬೇಕಾದ್ರೆ ದ್ಯಾನ್ ಅನ್ನೋ ಬದಲು ಟು ಅಂತ ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಟು ಅಂತ ಉಪಯೋಗ ಮಾಡಿದಾಗ ಅವುಗಳೆಲ್ಲ ಟು ನಂತರ ಬರುವ ಎಲ್ಲ ಪದಗಳು ಪರ್ಸನಲ್ಲು ಪ್ರೊನೌನು ಆಬ್ಜೆಕ್ಟು ರೂಪದಲ್ಲಿ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಪರ್ಸನಲ್ಲು ಪ್ರೊನೌನು ಅಂದರೆ ಮೀ, ಅಸ್ಸು, ದೆಮ್ಮು, you ಅಂತ ಇರ್ತೀವಲ್ಲ, ಅವುಗಳು ಪರ್ಸನಲ್ಲು ಪ್ರೊನೌನು ಆಗ್ತವೆ. ಆದರೆ ಇಲ್ಲಿ ನಾನು ಹೇಳ್ತಿರೋದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ, "He's senior to me" ಅಂದರೆ ಅವನು ನನಗೆ ಹಿರಿಯವನಾಗಬೇಕಾಗತ್ತೆ ಅಂತ ಹೇಳ್ಬೇಕಾದ್ರೆ ಹೇಳಬೇಕು, "He's senior to me" ಅಂತ ಆಗುತ್ತೆ. Second example number 2, "She is junior to me" ಅಂದರೆ ಅವಳು ನನಗೆ ಚಿಕ್ಕವಳಾಗಬೇಕು ಅನ್ಬೋದು ಅಥವಾ ಅವಳು ನನಗೆ ಸಣ್ಣವಳಾಗಬೇಕು ಅಂತ ಹೇಳಿದ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದಿಷ್ಟು ಎಕ್ಸಾಂಪಲ್ ಮುಂದೆ ಹೇಳ್ತಾ ಇದ್ದೀನಿ. ಮುಂದುವರೆದು, "Silk is superior to cotton, ಅಂದರೆ ರೇಷ್ಮೆಯು ಹತ್ತಿಗಿಂತ ಶ್ರೇಷ್ಠವಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಸುಪೀರಿಯರ್ ಅಂದರೆ ಶ್ರೇಷ್ಠ ಅಂದ್ಕೊಳ್ಳಿ. ನಂತರ ಎಕ್ಸಾಂಪಲ್ ನಂಬರ್ 4ರಲ್ಲಿ ಹೇಳ್ತಾ ಇದ್ದೀನಿ, silver is inferior to gold, ಅಂದರೆ ಬೆಳ್ಳಿಯು ಚಿನ್ನಕ್ಕಿಂತ ಕೀಳು ಅಂತ ಆಗುತ್ತೆ. ಇಲ್ಲಿ ಸುಪೀರಿಯರು ಅಂದರೆ ಶ್ರೇಷ್ಠ, ಇನ್ಫೀರಿಯರು ಅಂದರೆ ಕೀಳು ಅಂತ ಅಂದ್ಕೊಳ್ಳಿ. ಆ ಥರ ಇಂಗ್ಲೀಷಲ್ಲಿ ಇದೆ. ನಿಮಗೆ ಈಗ ನಾನು ಹೇಳಿದ ಎಕ್ಸಾಂಪಲಲ್ಲಿ ಸೀನಿಯರು, ಜೂನಿಯರು, ಸುಪೀರಿಯರು, ಇನ್ಫೀರಿಯರು ಅಂತ ಉಪಯೋಗ ಮಾಡಿಕೊಂಡು ಸೆಂಟೆನ್ಸು ಕ್ರಿಯೇಟ್ ಮಾಡಿ ಹೇಳಿದ್ದೀನಿ. ಇವುಗಳು ಎಲ್ಲವೂ ಕಂಪ್ಯಾರಿಟಿವ್ ಆಬ್ಜೆಕ್ಟಿವ್ ಆಗ್ತವೆ. ಆದರೆ ಇವುಗಳಿಗೆ ಪಾಸಿಟಿವ್ ಡಿಗ್ರಿ ಇರಲ್ಲ, ಸೂಪರ್ಲೇಟಿವ್ ಡಿಗ್ರಿ ಇರೋದೇ ಇಲ್ಲ ಅಂತೇಳಿದರೆ ಅದೇ ಥರ ಆಗಿದೆ. ಆದರೆ ಇವುಗಳನ್ನ ಉಪಯೋಗ ಮಾಡಬೇಕಾದ್ರೆ ದ್ಯಾನ್ ಅನ್ನೋದನ್ನು ಬಿಟ್ಟು ನಾವು ಡೈರೆಕ್ಟಾಗಿ ಟು ಅನ್ನೋದನ್ನು ಉಪಯೋಗ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಟು ಅಂತ ಉಪಯೋಗ ಮಾಡಿದಾಗ ಮುಂದೆ ಅದ್ರ ಮುಂದೆ ಪರ್ಸನಲ್ಲು ಪ್ರೊನೌನು ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಹೀಗೆ ಇರುತ್ತೆ English ಗ್ರಾಮರು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next type of adjective number 8ಲ್ಲಿದೆ, ಅದು ನೋಡ್ಕೊಳ್ಳಿ. ನಂಬರ್ 8ಅಲ್ಲಿ exterior, interior, ulterior, posterior, slender, major and minor ಅಂತ ಇಂಗ್ಲೀಷಲ್ಲಿ ಪಾಸಿಟಿವ್ ಆಬ್ಜೆಕ್ಟಿವ್ ಇವೆ. ಅಂದರೆ exterior, interior, ulterior, posterior, slender, major and minor ಇವೆಲ್ಲ ಕಂಪ್ಯಾರಿಟಿವ್ ಆಬ್ಜೆಕ್ಟಿವ್ದಲ್ಲಿ ಕಾಣ್ತವೆ. ಆದರೆ ಇವುಗಳಿಗೆ comparative degree and superlative degree ಅಂತ ಕನ್ಸಿಡರ್ ಮಾಡೋಕ್ಕೆ ಬರಲಿಕ್ಕಿಲ್ಲ, ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಎಕ್ಸಾಂಪಲ್ಸ್ ಕೊಟ್ಟಾಗ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದ್ದೀನಿ. The exterior appearance is deceptive. ಇಲ್ಲಿ ಎಕ್ಸ್ಟೀರಿಯರ್ ಅಂದರೆ ಬಾಹ್ಯ ಅಂತ ಆಗುತ್ತೆ, ಹೊರಗಡೆ ಅಂತ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಎಕ್ಸ್ಟೀರಿಯರು ಹೇಳ್ತೀನಿ. The exterior appearance is deceptive ಅಂದರೆ ಬಾಹ್ಯ ರೂಪದಲ್ಲಿ ಕಾಣುವುದು ಮೋಸ ಮಾಡುತ್ತದೆ ಅಂತ ಆಗುತ್ತೆ. ಇಲ್ಲಿ ಡೆಫೆಕ್ಟಿವ್ ಅಂದರೆ ಮೋಸ ಮಾಡುತ್ತದೆ ಅಂತ ಹೇಳ್ಬೋದು, ಅಪಿಯರೆನ್ಸು ಅಂದರೆ ಕಾಣುವುದು ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ಬಿಟ್ಟು ಹೇಳ್ತಾ ಇದ್ದೀನಿ.
The interior rooms are beautiful ಅಂದರೆ ಒಳಗಿರುವ ಕೋಣೆಗಳು ಸುಂದರವಾಗಿವೆ ಅಂತಾಗುತ್ತೆ. ಇಲ್ಲಿ ಇಂಟೀರಿಯರ್ ಅಂದರೆ ಪೂರ್ತಿ ಒಳಗಡೆ ಇರುವಂಥ ರೂಮ್ ಅನ್ಬೋದು. ನಂತರ ಎಕ್ಸಾಂಪಲ್ ನಂಬರ್ 3 ಹೇಳ್ತಾ ಇದ್ದೀನಿ. I don't have any ulterior motive in helping him. ಅಂದರೆ ಇಲ್ಲಿ ಹೇಳ್ತಾ ಇರೋದು, ನಾನು ಅವಳಿಗೆ ಸಹಾಯ ಮಾಡೋದ್ರಲ್ಲಿ ನನಗೆ ಎಂತಹ ಆಸಕ್ತಿ ಇಲ್ಲ ಅಂತಾಗುತ್ತೆ. ಸಾರಿ, ತಪ್ಪಾಗಿದೆ. I don't have any ulterior motive in helping her ಅಂತ ಇವಾಗ ಆಗಿತ್ತು. ಇಲ್ಲಿ ಹಿಮ್ ಅಂತಾಗಿದೆ, ಸಾರಿ. ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ನಾನು ಅವನಿಗೆ ಸಹಾಯ ಮಾಡೋದ್ರಲ್ಲಿ ನನಗೆ ಎಂತಹ ಆಸಕ್ತಿ ಇಲ್ಲ ಅಂತ ಹೇಳಲಿಕ್ಕೆ ನೀವು ಈ ಥರ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. Next example number 4, the posterior generations will be benefited. ಅಂದರೆ ಬರುವ ಪೀಳಿಗೆಗಳು ಲಾಭ ಪಡೆಯುತ್ತವೆ ಅಂತಾಗುತ್ತೆ. ಇಲ್ಲಿ ಪೋಸ್ಟೀರಿಯರ್ ಅಂದರೆ ಮುಂದೆ ಬರುವ ಅಂತ ಹೇಳ್ಬೋದು. ಜನ್ರೇಷನ್ಸು ಅಂದರೆ ಪೀಳಿಗೆ ಅಂತಾಗುತ್ತೆ, ಪೀಳಿಗೆಗಳು ಅಂತಾಗುತ್ತೆ. ಬೆನಿಫಿಟೆಡ್ ಅಂದರೆ ಲಾಭದಾಯಕವಾಗುತ್ತವೆ ಅಥವಾ ಲಾಭ ಪಡೆಯುತ್ತವೆ ಅಂತ ಹೇಳಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಎಕ್ಸಾಂಪಲ್ಲು ನಂಬರ್ 5 ಹೇಳ್ತಾ ಇದ್ದೀನಿ. Donkeys kick with the hinder legs. ಅಂದರೆ ಕತ್ತೆಗಳು ತಮ್ಮ ಹಿಂದಿನ ಕಾಲುಗಳಿಂದ ಒದೆಯುತ್ತವೆ ಅಂತಾಗುತ್ತೆ. ಇಲ್ಲಿ ಹಿಂದರು ಅಂದರೆ ಹಿಂದೆ ಇರುವಂತಾಗುತ್ತೆ. ಲೆಗ್ಸ್ ಅಂದರೆ ಕಾಲುಗಳು ಗೊತ್ತಾಗುತ್ತೆ. ಡಾಂಕಿ ಅಂದರೆ ಕತ್ತೆಗಳು, ಕಿಕ್ ಅಂದರೆ ಒದೆಯುವಂತಾಗುತ್ತೆ. ನೋಡ್ಕೊಳ್ಳಿ. ಇನ್ನೊಂದು ಎಕ್ಸಾಂಪಲ್ ಸಿಕ್ಸ್ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ 6ಲಿ this is major project ಅಂದರೆ ಕನ್ನಡದಲ್ಲಿ ಇದು ಒಂದು ದೊಡ್ಡ ಕೆಲಸ ಅಂತಾಗುತ್ತೆ. ದೊಡ್ಡ ಕೆಲಸ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಮೇಜರ್ ಪ್ರಾಜೆಕ್ಟ್ ಅನ್ನೋದಾಗುತ್ತೆ. ನಂತರ seventh one, this example number 7, this is minor project ಅಂದರೆ ಇದು ಒಂದು ಸಣ್ಣ ಕೆಲಸ ಅಂತಾಗುತ್ತೆ. ಇಲ್ಲಿ ಮೈನರ್ ಪ್ರಾಜೆಕ್ಟ್ ಅಂದರೆ ಸಣ್ಣ ಕೆಲಸ ಅಂತಾಗುತ್ತೆ. ಮುಂದುವರೆದು ಆಬ್ಜೆಕ್ಟಲ್ಲಿ ನೈನ್ತ್ ಪ್ಯಾಟರ್ನು ಅಥವಾ ಒಂಬತ್ತನೇ ಪ್ರಕಾರ ಹೇಳ್ತಾ ಇದ್ದೀನಿ. ನೇರು ಹಾವುಗಳೊಂದಿಗೆ ಕೂಡ ನಾವು ಕಂಪ್ಯಾರಿಟಿವ್ ಆಬ್ಜೆಕ್ಟಿವ್ಸನ್ನ ಉಪಯೋಗ ಮಾಡ್ಬೋದು. ಹೇಗೆ ಅಂತ ನಾವು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗುತ್ತೆ, ಹಾಗೆ ಗೊತ್ತಾಗುತ್ತೆ. ಉದಾಹರಣೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಈ ಹೊತ್ತಿಗೆ ಸಾಕಂತ ಹೇಳ್ತಾ ಇದ್ದೀನಿ.
ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಇಂಗ್ಲೀಷಲ್ಲಿರುವ ಅಡ್ಜೆಕ್ಟಿವ್ಸು ಅಥವಾ ವಿಶೇಷಣಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ಪೂರ್ತಿಯಾಗಿ ನೋಡಿ. ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. Last word is thank you very very much. Bye.